ಅವ್ರ ಪರ ನಾವು ಮಾತಾಡ್ತೀವಿ.
ಯಾರು ನಮ್ಮವರಲ್ಲ ಸರ್, ನಮ್ಗೆ ಏನೈತೆ ಈ ಗುರುಗಳಿಗೆಲ್ಲ ಇದಾರಲ್ಲ
ಅದಲ್ಲ, ಡಿಪಾರ್ಟ್ಮೆಂಟ್ ಡಿಪಾರ್ಟ್ಮೆಂಟ್ ನಿಮ್ಮವರಲ್ಲ.
ನಾನು ಹೇಳಿದ್ದು ಬೆಂಗಳೂರು ಡಿಪಾರ್ಟ್ಮೆಂಟ್ನವ್ರು ನಿಮ್ಮವರು ಅಂತ ಅನ್ಕೊಳ್ರಿ, ಅವ್ರಿಗೆ ಬೆರ್ಸ್ ಬೆರ್ಸ್ ಹೊಡಿತಾ ಇದಾರೆ ಅವರು. ಟಿವಿ ನೋಡ್ತಾ ಇದೀರಿ ನೀವು. ಆ SDPI ಅನ್ನೋರ್ನ ಇಲ್ಲೂ ಬಗ್ಗು ಬಡಿದೇ ಇದ್ರೆ ನಾಳೆ ಬೆಳಗ್ಗೆ ನಿಮ್ಮ ವಿರುದ್ಧನೂ ಮಾಡ್ತಾರೆ. ನಾವು ಈಗ ಯಾವ್ದು ಜನಪರ ಇದೆ, ಜನಪರ ಇರೋರು ಸರಿ. ಈ ತರ ಶಂಕರಾಚಾರ್ಯರ ಎದುರುಗಡೆ ಹಾಕ್ತಾರೆ ತಗೊಂಬಂದ ಅಂತ ಹೇಳಂದ್ರೆ ನೀವು ಅದನ್ನ ಹಗುರವಾಗಿ ತಗೊಳಕ್ಕಾಗಲ್ಲ. ನೀವು ಈಗ ಏನೋ ಒಂದು ಮಾಡ್ತೀರಿ, ನೀವು ಮಾಡದೇ ಇದ್ರೆ ಪೊಲೀಸ್ ಸ್ಟೇಷನ್ ಬಾಗಿಲಲ್ಲಿ ಕೂರೋದಾದ್ರೆ ಕೂರ್ಬೇಕಾದ್ರೆ ಕೂರ್ತೀವಿ.
ನಿನ್ನೆ ಸರ್ ನಾವು ತಹಸೀಲ್ದಾರ್ ಹತ್ರ ಹೋಗಿದ್ವಿ. ತಹಸೀಲ್ದಾರ್ ಹತ್ರ ಅಲ್ಲಿ ತಂಡ ಕರ್ಕೊಂಡು ಅಲ್ಲಿ ಬರ್ತಾರೆ, ಅಲ್ಲಿ ಟೀಮ್ ಕರ್ಕೊಂಡು ಬರ್ತಾರೆ ಸರ್ ಅಲ್ಲಿಗೆ.
ನಿಮಗೆ ತೀರ್ಮಾನ ನಿಮಗೆ ಬಿಟ್ಟಿದ್ದು. ಈಗ
ನಿನ್ನೆ ಸ್ಟೇಷನ್ ಹತ್ರ ಕೂಡ ಅಲ್ಲಿ ನೋಡಿ ರಿಕ್ಷಾ ಮಾಡ್ಕೊಂಡ್ ಬರ್ತಾರೆ, ಟೀಮ್ ಕರ್ಕೊಂಡು ಅವನಿಗೆ.
ಇವರೆಲ್ಲರೂ ಏನ್ ಹೇಳ್ತಾರೆ ಬೇರೆ, ನಮ್ಗೆ ಇನ್ನು ಅನಿವಾರ್ಯ ಆದ್ರೆ ಈಗ ಯೋಗ ಯೋಗ ನಾನು ಬಂದೀನಿ, ಕೂತ್ಕೊಂತೀವಿ ಅಷ್ಟೇ. ನೀವು ತೀರ್ಮಾನ ಏನ್ ಮಾಡ್ತೀರಿ? ನಾನು ಈಗ ಮಠಕ್ಕೆ ಹೋಗಿ ಗುರುಗಳಿಗೆ ಅಡ್ಡ ಬಿದ್ದು ಗುರುಗಳಿಗೆ ಹೇಳಿ ಬರ್ತೀನಿ, ಹಿಂಗೆ ಸನ್ನಿವೇಶ ನಿರ್ಮಾಣ ಆಗಿದೆ, ನಾವು ತಮ್ಮ ಆಶೀರ್ವಾದದ ನಡುವೆ ಇದ್ರ ಮುಂದ್ಗಡೆ ಕೂರ್ತೀವಿ ಅಂತ. ಅವ್ರನ್ನ ಇದ್ರಲ್ಲಿ ಎಳತ್ತಾರಲ್ಲ, ಯಾಕಂದ್ರೆ ಅವ್ರಿಗೆ ಇದು ಸಂಬಂಧ ಇಲ್ಲ. ಆದ್ರೆ ನಾವೊಂದು ಮಠದ ಭಕ್ತರಾಗಿ ನಮ್ ಡ್ಯೂಟಿ, ಅವ್ರು ಹೇಳೋದಲ್ಲ ನಮ್ಗೆ, ನಾವು ಮಾಡೋ ಕೆಲಸ.
ನಾವು ಮೊದಲು ಭಕ್ತರಾಗಿ ಮಾತಾಡ್ಬೇಕು.
ಅಲ್ಲ, ಅವ್ರು ಒಂದು ಇದನ್ನು ಫಾರ್ವರ್ಡ್ ಮಾಡಿದ್ದಕ್ಕೆ ಬೆಂಗಳೂರಿನಲ್ಲಿ ಎಷ್ಟು ಮಾಡಿದ್ರು ನೋಡಿ ಅವರು.
ಏನ್ರಿ ಒಂದ್ ಏನ್ ತಪ್ಪು
ಇವ್ರು ಫ್ಲಾಗ್ ಕಟ್ಟಿದ್ರು ನಮ್ಮವ್ರು
ಸರ್,
ಹೇಳಿದಾನ್ರಿ ಅವನು
ಇನ್ನೂ ಇದು ಮಾಡಿಲ್ಲ.
ಅದ್ರೊಟ್ಟಿಗೆ
ಹೇಳಿರೋದು? ಈ ಅವ್ರಿಗೆ ತೆಗೆದು ಅವ್ರ ಪುಸ್ತಕ ಓದಕ್ ಹೇಳ್ರಿ. ಅವ್ರ ಪುಸ್ತಕದಲ್ಲಿ ಅವ್ನು ಏನ್ ಹಾಕಿದಾನೆ ನವೀನು, ಅದು ಸತ್ಯನೇ ಹಾಕಿದಾನೆ, ಅವ್ನು ಸುಳ್ಳು ಹಾಕಿಲ್ಲ.
ಸರ್, ಅದ್ರೊಟ್ಟಿಗೆ ನಿನ್ನೆ ಯಾರೋ ಮುಸ್ಲಿಂ ಹಾಕಿ ಬಶೀರ್ ಅನ್ನೋ ಹುಡುಗ ಹಾಕ್ಯಾನೆ.
ಈ ಸಬ್ಜೆಕ್ಟ್ ನೀವು ಮಾಡದೇ ಇದ್ರೆ ಆ ಸಬ್ಜೆಕ್ಟ್ ಅನ್ನು ಸೇರ್ಸ್ಕೊಂಡೇ ಮಾಡ್ತೀವಿ ನಾವು, ನಮ್ಗೇನು ಪ್ರಶ್ನೆ ಇಲ್ಲ.
ಈಗ ಆಲ್ರೆಡಿ ನಾವು ಕೆಲಸ ಸರ್ ಕಂಟಿನ್ಯೂ ಆಗಿ ಸ್ವಲ್ಪ ಟೈಮ್ ಅವಕಾಶ ಕೊಡ್ತೀವಿ.
ನೋಡ್ರಿ, ಟೈಮ್ ಅವಕಾಶ ಕೊಡಕ್ ಏನ್ರಿ ಇದೆ? ನೀವು ನಿಮ್ ಡ್ಯೂಟಿ ಮಾಡ್ರಿ, ನಿಮ್ ಡ್ಯೂಟಿ ಮಾಡ್ರಿ.
ಆಲ್ರೆಡಿ
ನೀವು ನಿಮ್ ಡ್ಯೂಟಿನೇ ಮಾಡೋದಿಲ್ಲ ಅಂತ ಹೇಳಂದ್ರೆ ಶಂಕರಾಚಾರ್ಯರ ಮೇಲೆ SDPI ಹಾಕ್ತಾರೆ ಅಂತಂದ್ರೆ ನೀವು ಅದನ್ನ ಕೇಳ್ಕೊಂಡು ಸುಮ್ನೆ ಇರ್ತೀವಿ ನಾವು ಅಂತ ಹೇಳಂದ್ರೆ ಏನ್ ಮಾಡ್ಬೇಕಂತಿದ್ರಿ?
ಇಲ್ಲ ಸರ್, ಸಂಜೆ ಒಳಗೆ ಅರೆಸ್ಟ್ ಮಾಡ್ಲಿ ಸರ್.
ಇದನ್ನ ನೀವು ಸಂಜೆವರೆಗೆ ಏನ್ ಬೇಕಾಗಿಲ್ಲ ರೀ,
ಸಂಜೆವರೆಗೆಲ್ಲ ಈಗ ಮಾಡ್ಲಿ,
ಸಂಜೆ ತನಕ
ಸಂಜೆವರೆಗೆ ಯಾಕೆ ಬೇಕು? ನೀವು ಫಸ್ಟ್ FIR ಮಾಡ್ಕೊಳ್ಳಿ.
ಅವ್ರನ್ನ ಅರೆಸ್ಟ್ ಮಾಡಿದ್ರೆ ನಾವ್ ಹೇಳಲ್ಲ.
ಸರಿಯಪ್ಪ, ಫಸ್ಟ್ FIR ಮಾಡ್ಕೊಳ್ಳಿ. ಫಸ್ಟ್ FIR ಮಾಡ್ಕೊಂಡು ಇದನ್ನ ಚಾಲು ಮಾಡಿ. ನಾಗೇಂದ್ರ, ಈಗ ಅವ್ರು ಏನ್ ಹೇಳ್ತಾರೆ ಗೊತ್ತಿಲ್ಲ. ನೀವು ಮಾಡದೇ ಇದ್ರೆ ನಾವು ನಿಮ್ ಸ್ಟೇಷನ್ ಬಾಗಿಲಿಗೆ ಇದನ್ನ ಶಿಫ್ಟ್ ಮಾಡ್ತೀವಿ ಅಷ್ಟೇ.
ಸರ್ ಈಗ ಆಲ್ರೆಡಿ ನಡೀತಾ ಇದೆ ಸರ್, ಪ್ರೊಸೆಸ್ ಸ್ಟಾರ್ಟ್ ಆಗಿದೆ. ನಾವು ಮಾಡ್ತಾ ಇದ್ದೀವಿ ಸರ್, ಮಾಡ್ತಾ ಇದ್ದೀವಿ ಸರ್.
ಅಲ್ಲ, ಪ್ರೋಸೆಸ್ ಅಲ್ಲ, ನಮ್ ಪ್ರೋಸೆಸ್ ಸ್ಟಾರ್ಟ್ ಮಾಡ್ತೀವಿ ಅಷ್ಟೇ.
ನಮ್ಮ ಕೈಲಿಂದ ಆಗಲಿಲ್ಲ ಅಂದ್ರೆ ನೀವು ಅವಾಗ ಮಧ್ಯಾಹ್ನದೊಳಗೆ ಅವನ್ನ FIR ಹಾಕಿ ಅರೆಸ್ಟ್ ಮಾಡಿ.
ನಿಮ್ಮ ಇದ್ರೊಳಗೆ ಕುತ್ಕೊಂಡ್ಬಿಡ್ತೀವಿ ಅಷ್ಟೇ, ಎಲ್ಲ ಬಂದ್ ಕುತ್ಕೊಂತೀವಿ ಅಷ್ಟೇ, ಬೇರೆ ಏನು ಮಾಡಕ್ಕಾಗಲ್ಲ. ಆಮೇಲೆ ನೀವು ಈಗ ಅವ್ರು ಹೇಳಿದ್ದನ್ನೆಲ್ಲ ಕೇಳ್ತಾ ಕೂರ್ಬೇಕು. SDPI ಈ ದೇಶ ಆಳ್ಬೇಕಂತ ಹೇಳಿದ್ರೆ ಕೇಳಕ್ಕಾಗಲ್ಲ. ಈ ದೇಶ ಆಳೋದಕ್ಕೊಂದು ಕಾನೂನಿದೆ, ಕಾನೂನಿನೊಳಗೇನೆ ಆಗ್ಬೇಕು, ಅದಾಗಲ್ಲ.
ಏನೈತೆ ಲೀಗಲ್ ಆಕ್ಷನ್
ನೀವು ಅದ್ ಏನ್ ಮಾಡ್ತೀರಿ ಅದನ್ನ ಮಾಡದೇ ಇದ್ರೆ ಅದು ಮುಂದುವರೆದ ಭಾಗಕ್ಕೆ ನಾವು ಜವಾಬ್ದಾರರಲ್ಲ.
ಇಲ್ಲ, ಅವನು ಇಲ್ಲೇ ಓಡಾಡ್ತಿದ್ದಾನೆ.
ಇಲ್ಲೇ ಇದ್ದಾನೆ ಸರ್, ಈಗ 2 ಸಲ ಬಂದೋದ ಇಲ್ಲೇ 2 ಸರಿ
ಇಲ್ಲೇ ಓಡಾಡ್ಕೊಂಡು
ನಾನು ಹೇಳಿದ್ನಲ್ರಿ, ನೀವು ಮಾಡ್ತೀರೋ ಇಲ್ಲ ನಾನು CMಗೋ ಹೋಮ್ ಮಿನಿಸ್ಟ್ರಿಗೋ ಗಮನಕ್ಕೆ ತರಬೇಕಾಗ್ತದೆ, ತರ್ತೀನಿ.
ಬಂದೋದ ಅವನು. ಸರ್, ಮೊಬೈಲ್ ನೆಟ್ವರ್ಕ್ ತೆಗೀರಿ ಸರ್, ಕೂಡಲೇ ಸಿಗ್ತಾನೆ, ಕೂಡಲೇ ಸಿಗ್ತಾನೆ ಸರ್.
ಮೊಬೈಲ್ ನೆಟ್ವರ್ಕ್ ನಿನ್ನೆ ರಾತ್ರಿ ಏನ್ ಸಚಿವ ಸಿಕ್ಕಿದ್ರು ಗೊತ್ತಾ?
ನೀನ್ ಅವರಿಗೆ ಅಲ್ಲ, ಪೊಲೀಸರಿಗೆ ನೀನ್ ಇದು ಹೇಳ್ಕೊಡ್ಬೇಕೇನ? ಅವ್ರಿಗೆ ಗೊತ್ತದು.
ಅಲ್ಲಿ ಹೇಳಿದ ಅಲ್ಲ, ಇಲ್ಲೇ ಇದ್ದಾನೆ ಸರ್ ಅವನು.
ಅವರಿಗೆ ಮಾಡ್ಬೇಕು ಅಂತ ಮನ್ಸಿದ್ರೆ 5 ನಿಮಿಷದಲ್ಲಿ ಮಾಡ್ತಾರೆ.
ಇಲ್ಲ ಸರ್, ನಮ್ಮ ವಿಚಾರದಲ್ಲಿ ಹೇಳ್ಕೊಡ್ಬೇಕಂತಿಲ್ಲ, ಅವ್ರ ವಿಚಾರ ಬಂತ ಹೇಳ್ಕೊಡ್ಬೇಕು ಇವರಿಗೆ ಆ ತರ.
ನಿಮ್ ವಿಷಯದಲ್ಲಾದ್ರೆ ಏನ್ ಮಾಡ್ತಾರೆ ಗೊತ್ತಾ? ನಿಮ್ ಮನೇಲಿರೋ ಹೆಂಗಸರು ಮಕ್ಕಳಿಗೆಲ್ಲ ಹೋಗಿ ನಿಮ್ಮನ್ನ ಒಳಗ್ ಕರ್ಕೊಂಡು ಹೋಗ್ತೀವಿ ಅಂತ ಹೇಳ್ತಾರೆ. ಅವ್ರ ವಿಷಯದಲ್ಲಿ ಆ ದಮ್ಮಿಲ್ಲ ನಿಮ್ಗೆ.
ಮಧ್ಯಾಹ್ನ ಮೇಲೆ ಬರ್ತೀನಿ.
ಸರಿಯಲ್ಲ ರೀ ಸಿದ್ದರಾಮಪ್ಪ ಸರ್, ನೀವು ದಯವಿಟ್ಟು ಇದನ್ನ ಮಾಡಬೇಡಿ, ಸರಿಯಲ್ಲ ಇದು, ಇದು ಸರಿಯಲ್ಲ ಇದು.
3:30 ಏನಿಲ್ಲ, ಯಾವ್ದು ಬೇಡ ಸರ್. ನಮ್ ಕೆಲಸ ಮಾಡಕ್ ಸ್ವಲ್ಪ ಟೈಮ್ ಅವಕಾಶ ಕೊಡಿ ಸರ್, ಆಮೇಲೆ ನಮ್ ಬಗ್ಗೆ ಮಾತಾಡಿ ಸರ್.
ಬಟ್ ಈ ತರದ ವಿಷಯಗಳಲ್ಲಿ, ಈ ಸೆನ್ಸಿಟಿವ್ ಮ್ಯಾಟರ್ ಅಲ್ಲಿ ನೀವು ಈ ತರ ಮಾಡೋದು ಸರಿ ಇಲ್ಲ.
ಅವಕಾಶ ಕೊಡುವ ನಾವು ನೋಡಿ ಹೋಗ್ತಾರೆ. ಇಷ್ಟು ಸೀರಿಯಸ್ ಸರ್, ಇಷ್ಟು ಸೆನ್ಸಿಟಿವ್ ಮ್ಯಾಟ್ರು ಅವಕಾಶ ಕೊಡೋದಲ್ಲ.
ನಾನು ವಾಪಸ್ ಬರ್ತೀನಿ ಈಗ. ನಾನು ಗುರುಗಳಿಗೆ ಒಂದು ನಮಸ್ಕಾರ ಮಾಡಿ ಬರೋಲ್ಲ ಅಷ್ಟೇ.
ಈ ಸ್ವಲ್ಪ ಸಮಯ ಕೊಟ್ರೆ ಮೊನ್ನೆ ಏನಾಯ್ತು ಹೇಳಿ ನೋಡೋಣ,
ಇದನ್ನ ಆಲ್ರೆಡಿ ನಾವು ಗಂಭೀರವಾಗಿ ಪರಿಗಣಿಸಿದ್ದೀವಿ.
ನೀವು
ಬೆಂಗಳೂರಲ್ಲಿ ಅವಕಾಶ ಕೊಟ್ಟಿದ್ದು.
ಯಾವುದೇ ಇದನ್ನ ನಾರ್ಮಲ್ ಆಗಿ ತಗೊಳ್ಳಲ್ಲ.
ತಮಾಷೆ ಮಾಡ್ತಾ ಹೋದ್ರೆ ಕೆಟ್ಟದಾಗತ್ತೆ.
ನೀವು ಅರ್ಧ ಗಂಟೆ ಟೈಮ್ ಕೊಟ್ರೆ 20 ನಿಮಿಷ ಹೊರಡ್ತಾನೆ.
ಆ ಕೆಟ್ಟದಾಗಕ್ಕೆ ಅವಕಾಶ ಕೊಡ್ಬೇಡಿ, ಇಷ್ಟು ಮಾತ್ರ ಹೇಳ್ಬೋದು ನಾವು.